ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೆಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಮುಗಿದಿದೆ, ಹಾಗೆ ಪರೀಕ್ಷೆ ಮೂರರ ವೇಳಾಪಟ್ಟಿ ಕೂಡ ಪ್ರಕಟಗೊಂಡಿದೆ. ಈ ಸಂದರ್ಭದಲ್ಲಿ ಅನುತ್ತೀರ್ಣರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು ನಿಮಗೆ ಮತ್ತೊಮ್ಮೆ ಅವಕಾಶ ಸಿಕ್ಕಿದೆ ಪರೀಕ್ಷೆಯನ್ನ ಬರೆಯೋದಕ್ಕೆ. ಹಾಗಾಗಿ ನೀವು ಮತ್ತೆ ಪರೀಕ್ಷೆಯನ್ನ ತಗೋಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ಕೂಲಿಗೆ ಹೋಗಿ ಮತ್ತೆ ನೀವು ಎಕ್ಸಾಮ್ ಅನ್ನ ತಗೋಬೇಕು. ಸೊ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಎಕ್ಸಾಮ್ ಫೀಸ್ ಎಷ್ಟಾಗುತ್ತೆ, ಹಾಗೆ ಒಂದ್ ಸಬ್ಜೆಕ್ಟ್ ಫೇಲ್ ಆಗಿದ್ರೆ ಎಷ್ಟು, ಹಾಗೇನೆ ಎರಡ್ ಸಬ್ಜೆಕ್ಟ್ ಫೇಲ್ ಆಗಿದ್ರೆ ಎಷ್ಟಾಗುತ್ತೆ, ಹಾಗೇನೆ ಸಂಪೂರ್ಣವಾಗಿ ಎಲ್ಲಾ ಸಬ್ಜೆಕ್ಟ್ಸ್ ಕೂಡ ಫೇಲ್ ಆಗಿದ್ರೆ ಎಷ್ಟು ನೀವು ಫೀಸ್ ಅನ್ನ ಪೇ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೇನೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಪರೀಕ್ಷಾ ಶುಲ್ಕ ಇರೋದಿಲ್ಲ. ಹಾಗಿದ್ರೆ ಯಾವಾಗ ಕೊನೆ ದಿನಾಂಕ ಏನು ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರಕ್ಕೆ ಅರ್ಹ ಅಭ್ಯರ್ಥಿಗಳ ನೋಂದಣಿಯನ್ನ ಕುರಿತು ಒಂದು ಮಾರ್ಗಸೂಚಿಯನ್ನ ಪ್ರಕಟಿಸಿದೆ. ಏನಿದೆ ಈ ಮಾರ್ಗಸೂಚಿನಲ್ಲಿ ಅಂತ ಹೇಳಿ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಮತ್ತೆ ಎರಡಕ್ಕೆ ನೋಂದಾಯಿಸಿಕೊಂಡು ಯಾರಾದ್ರೂ ಪರೀಕ್ಷೆಗೆ ಆಬ್ಸೆಂಟ್ ಆಗಿದ್ರಿ ಅಥವಾ ಎಕ್ಸಾಮ್ ಅನ್ನ ಕಂಪ್ಲೀಟ್ ಮಾಡಿಲ್ಲ, ಫೇಲ್ ಆಗಿದ್ದೀರಾ, ಅನುತ್ತೀರ್ಣರಾಗಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಫಲಿತಾಂಶವನ್ನ ಉತ್ತಮಪಡಿಸಿಕೊಳ್ಳಲು ನೀವು ಆ ಮೂರನೇ ಎಕ್ಸಾಮ್ ಅನ್ನ ತೆಗೆದುಕೊಳ್ಬೋದು. ಅಷ್ಟೇ ಅಲ್ಲ, ನಿಮಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಮತ್ತೆ ನನ್ನ ಮಾರ್ಕ್ಸ್ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಬಯಸೋರು ಕೂಡ ಈ ಮೂರನೇ ಎಕ್ಸಾಮ್ ಅನ್ನ ನೀವು ತಗೋಬೋದಾಗಿದೆ. ಈಗಾಗಲೇ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಶಾಲೆಗೆ ತೆರಳ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದಾಗಿದೆ ಅಂತೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಇದಕ್ಕೆ ಫೀಸ್ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳು ಹಾಗೆ ವಿಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಇರೋದಿಲ್ಲ. ಪರೀಕ್ಷೆ ಮೂರಕ್ಕೆ ಏನು ಶುಲ್ಕ ಇರುತ್ತಲ್ವಾ ಅದು ಅವ್ರಿಗೆ ಇರಲ್ಲ, ಅವ್ರಿಗೆ ವಿನಾಯಿತಿ ಇರುತ್ತೆ. ಇನ್ನು ಯಾರಾದ್ರೂ ವಿದ್ಯಾರ್ಥಿಗಳು ಫೇಲ್ ಆಗಿರ್ತೀರಲ್ವಾ, ಸೊ ನೀವು ಪೇ ಮಾಡಬೇಕಾದಂತಹ ಶುಲ್ಕ ಅಂತ ಹೇಳಿದ್ರೆ ಆ ಒಂದು ವಿಷಯಕ್ಕೆ ನಾನೂರ ಏಳು ರೂಪಾಯಿ, ಎರಡು ವಿಷಯಕ್ಕೆ ಐನೂರ ಏಳು ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಜಾಸ್ತಿ ನಿಮ್ಮ ಸಬ್ಜೆಕ್ಟ್ಸ್ ಇತ್ತು ಅಂತ ಹೇಳಿದ್ರೆ ಆರುನೂರ ಎಂಬತ್ತೆರಡು ರೂಪಾಯಿ. ಇಷ್ಟನ್ನ ನೀವು ಎಕ್ಸಾಮ್ ಫೀಸ್ ಅಂತ ಹೇಳಿ ಪೇ ಮಾಡಬೇಕಾಗತ್ತೆ. ನೀವು ಶಾಲೆಗೆ ಹೋಗ್ಬಿಟ್ಟು ಆ, ನಿಮ್ಮ ಸ್ಕೂಲ್ನಲ್ಲಿ ನೀವು ಅಪ್ಲೈ ಮಾಡ್ಬೋದು ಅಂತೇಳಿ ಹೇಳ್ತಾ, ಹಾಗೆ ಈಗಾಗಲೇ ಟೈಮ್ ಟೇಬಲ್ ಕೂಡ ಅನೌನ್ಸ್ ಆಗಿದೆ ಎಕ್ಸಾಮ್ ತ್ರೀದು. ಇನ್ನೂ ಹೆಚ್ಚು ಸಮಯ ಇಲ್ಲ, ಹಾಗಾಗಿ ಬೇಗನೆ ನೀವು ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸಿ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.